ಸರ್, ಒಂದು ಸೈಕಾಲಜಿಕಲ್ ಥ್ರಿಲ್ಲರ್ ಸಿನಿಮಾ. ಯಾವಾಗ ನಮ್ಮ ತಲೆಯ ಒಳಗಡೆ ಬೇರೆಯವ್ರು ಬಂದು ಆಳಕ್ ನಮ್ಮನ್ನ ಶುರು ಮಾಡ್ತಾರೆ, ನಾವು ಅದಕ್ಕೆ ಅವಕಾಶ ಕೊಡ್ತೀವಿ. ಅವಾಗ ಏನೇನೆಲ್ಲ ಸಂಭವಿಸ್ಬೋದು, ಏನೇನೆಲ್ಲ ಕೆಟ್ಟ ಘಟನೆಗಳು ಸಂಭವಿಸ್ಬೋದು, ಅವ್ರ ತಲೆ ಒಳಗಡೆ ಇರೋ ಕಸಾನ ನಮ್ಮ ತಲೆ ಒಳಗಡೆ ಹಾಕ್ಬಿಟ್ಟು ಹೇಗೆ ಹಾಳು ಮಾಡ್ತಾರೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ತೋರಿಸಿದೆ. ಸಿನಿಮಾ ನೋಡ್ಸ್ಕೊಂಡು ಹೋಗುವಂತ ಗುಣ ಹೊಂದಿದೆ. ಸೈಕಾಲಜಿಕಲ್ ಥ್ರಿಲ್ಲರ್ ಬರೋವಾಗೇನೆ ಮಾಮೂಲಿ ಮಸಾಲೆ ಸಿನಿಮಾಗಳ ಯೋಚನೆಯನ್ನ ಬಿಟ್ಟು ಬಂದು ಸಿನಿಮಾ ನೋಡ್ಬೇಕಾಗ್ತದೆ. ಒಂದು ಹೊಸ ಫ್ರೆಶ್ ಯುವಕರೆಲ್ಲ ಸೇರಿ ಹೊಸ ಆಲೋಚನೆಯನ್ನ ಮಾಡಿ ಹೊಸದಾದ ಕಥೆಯನ್ನ ವಿಭಿನ್ನವಾಗಿ ತಂದಿದ್ದಾರೆ. ಕನ್ನಡಕ್ಕೆ ಒಬ್ಬ ಭರವಸೆಯ ನಾಯಕ ನಟ ಹುಟ್ಟಿದ್ದಾನೆ, ಅದ್ರ ಯಾವುದೇ ಅನುಮಾನ ಇಲ್ಲ. ಸೂಪರ್ ಸಕ್ಸಸ್ ಆಗದೆ ಹೋದ್ರೂ ಸಿನಿಮಾ ಜನಗಳನ್ನ ಮನಸ್ಸೆಳೀತದೆ, ಗೆಲ್ಲುತ್ತೆ. ಅದೇ ರೀತಿ ಒಬ್ಬ ಒಳ್ಳೆ ನಾಯಕ ನಟನ ಕನ್ನಡ ಚಿತ್ರರಂಗ ಕೊಟ್ಟಿದೆ ಈ ಸಿನಿಮಾ.
ಮೂವಿ ಸಕ್ಕದಾಗಿ ಮೂಡ್ ಬಂದಿದೆ. ಪ್ರತಿಯೊಬ್ರು ಬಂದು ಈ ಒಂದು ಚಿತ್ರನ ವೀಕ್ಷಣೆ ಮಾಡ್ಬೋದು. ಇದು ಫ್ಯಾಮಿಲಿ ಪ್ಯಾಕೇಜ್, ಯಾರು ಅದು ಇದು ಅಂತ ಏನಿಲ್ಲ, ಎಲ್ಲರೂ ಬಂದು ನೋಡೋ ಅಂತ ಒಂದು ಚಿತ್ರ. ಕತೆ, ಸಾಹಿತ್ಯ, ನಿರ್ದೇಶನ ಆಗಿರ್ಬೋದು, ಎಲ್ಲ ಚೆನ್ನಾಗಿ ನಿರ್ಮಾಣನೂ ಚೆನ್ನಾಗಿ ಮೂಡ್ ಬಂದಿದೆ.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಒಂದು ಕಂಪ್ಲೀಟ್ ಲವ್ ಪ್ಯಾಕೇಜ್ ಮೂವಿ ಅಂತ ಹೇಳ್ಬೋದು. ಎಲ್ಲೂ ಕೂಡ ಬೋರ್ ಆಗ್ದಿರುವಂತ ಮೂವಿ, ಸಸ್ಪೆನ್ಸ್ ಇರುವಂತ ಮೂವಿ, ಲಾಸ್ಟ್ ತನಕ ಎಲ್ಲರೂ ಕೂತಿ ನೋಡುವಂತ ಮೂವಿ, ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ.
ಚೆನ್ನಾಗಿದೆ ಸರ್, ಲವ್ ಚೆನ್ನಾಗಿದೆ. ಹಾ, ರಿಧಿಮಾ ಚೆನ್ನಾಗಿದ್ದಾರೆ.
ಮೋಸ್ಟ್ ಪ್ರಾಬಬ್ಲಿ ಶೈನ್ ಶೆಟ್ಟಿ ಅವರು ತುಂಬಾ ಚೆನ್ನಾಗಿದೆ. ಸೊ ನಿದ್ದೆ ಬಂದ್ರೆ ಕಾನ್ಸೆಪ್ಟ್ ನ ಯಾವ ರೀತಿ ವ್ಯಕ್ತಪಡಿಸಿದ್ದಾರೆ, it's very nice. We really love it. Thank you.
Cinema ತುಂಬಾ ಚೆನ್ನಾಗಿದೆ. ನಿದ್ರಾದೇವಿ ನೆಕ್ಸ್ಟ್ ಡೋರ್ ತುಂಬಾ ಚೆನ್ನಾಗಿದೆ. ಆಕ್ಟಿಂಗ್ ಚೆನ್ನಾಗಿದೆ. ಮತ್ತೆ ಆ ಒಂದು ಹಿಂಟ್ ತಗೊಂಡಿರೋದು ಚೆನ್ನಾಗಿದೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ತನ್ನ ಇಷ್ಟಪಟ್ಟ ವ್ಯಕ್ತಿಗಳನ್ನ ಕಳ್ಕೊಂಡ್ರೆ ಎಷ್ಟು ನೋವು ಅನುಭವಿಸ್ತಾನೆ, ನಿದ್ದೆ ಇಲ್ಲದೆ ಎಷ್ಟು ಒದ್ದಾಡ್ತಾನೆ ಅನ್ನೋದನ್ನ ತುಂಬಾ ಮನೋಜ್ಞವಾಗಿ ತೋರಿಸಿದ್ದಾರೆ. ಜೊತೆಗೆ ಸಾಂಗ್ಸ್ ಚೆನ್ನಾಗಿದೆ, ಜೊತೆಗೆ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿದೆ.
ಚಿತ್ರ ತುಂಬಾ ಚೆನ್ನಾಗಿದೆ. ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ. ಒಂದು ಕನ್ನಡಕ್ಕೆ ಒಂದು ಒಳ್ಳೆ ನಾಯಕ ನಟನನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ನಿರ್ದೇಶಕರು ಒಂದು ಒಳ್ಳೆ ನಿರ್ದೇಶನವನ್ನು ಮಾಡಿದ್ದಾರೆ. ಛಾಯಾಗ್ರಹಣನೂ ಹಾಗೆ ಅದ್ಭುತವಾದ ಛಾಯಾಗ್ರಹಣ, ಒಂದು ಒಳ್ಳೊಳ್ಳೆ ಹಾಡುಗಳನ್ನು ಕೊಟ್ಟಿದ್ದಾರೆ. ಹೀರೋ ಮತ್ತು ಹೀರೋಯಿನ್ ಇಬ್ರು ಚೆನ್ನಾಗಿ ಮಾಡಿದ್ದಾರೆ. ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ. ಚೆನ್ನಾಗಿದೆ ಪಿಕ್ಚರ್.